ಹಾಯ್ ಹಲೋ ಫ್ರೆಂಡ್ಸ್ ರೀ, ನಾವು ಬಂದ್ಬಿಟ್ಟಿದೀವಿ ಇವತ್ತಿನ ದಿನ ಗಿಡ ಕಂಟಿಗಳ ಒಳಗ, ಬೆಟ್ಟ ಗುಡ್ಡಗಳ ನಡಬರ್ಕ
ಹಾಯಾಗಿ ಎಂಜಾಯ್ ಮಾಡುತ್ತಿರುವ ಈ ಬಾಲ್ಯಗಳ ನಡಬರ್ಕ,
ಹೊನ್ನ ಕೆರೆ ನೀರಿನ ಒಳಗ ಸ್ವಿಮ್ಮಿಂಗ್ ಮಾಡ್ಕೋತ, ಬೆಟ್ಟ ಗುಡ್ಡ ಕಲ್ಲು ಬಂಡೆಗಳ ನಡಬರ್ಕ.
ಇಂಥ ಸಿಚುವೇಶನ್ದಾಗ ನಾ ಹಿಂಗ ಆತದಂತ ಕನಸು ಮನಸ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಮುಂದೆ ಏನಾತಂತ ತಿಳ್ಕೊಬೇಕಾದ್ರೆ ವಿಡಿಯೋ ಕೊನೆ ತನಕ ನೋಡ್ರಿ.
So welcome back to my YouTube channel.
Hi hello ನಮಸ್ಕಾರಪ್ಪ ನಮ್ಮ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತಿನ ದಿನ ಮೊದಲಿಗೆ ನಡೆದೆವು ಕಲಬುರಗಿಯ ಕಣ್ಣಿ ಮಾರ್ಕೆಟಿಗೆ. ಇದೇ ನೋಡುತ್ತಿರಲ್ಲ, ಇದೇ ನೋಡ್ರಿ ಕಣ್ಣಿ ಮಾರ್ಕೆಟ್. ಆಯ್ತು ನೋಡ್ರಿ, ಎಲ್ಲ ಮಾರದಾಗನ ಎಲ್ಲ ರೊಕ್ಕ ಗಿಕ್ಕ ಎಲ್ಲ ಕರೆಕ್ಟಾಗಿ ಎಣಸ್ಕೊಂಡಿ ಹಂಗೆ ಹೊಂಟು ಬಿಟ್ಟು ನೋಡ್ರಿ ಕಣ್ಣಿ ಮಾರ್ಕೆಟ್ಲಿಂತ ಹೊರಗೆ. ಒಂದು ಸ್ವಲ್ಪ ಹಸು ಆದಂಗೆ ಆಗಿತ್ತು, ಅದಕ್ಕೆ ಊಟ ಮಾಡಕ್ಕೆ ನಡೆದಿ ನೋಡ್ರಿ. ಪದ್ಧಸಿರಿ ಶಿಸ್ತಿನಾಗ ಕುಂತಿ ಒಂದು ಆಲೂ ಬಾತ್ ಜಡ್ದ ನೋಡ್ರಿ. ಆಯ್ತು, ಜಡ್ತಾ ಜಡ್ದಿ ಮಿಶಿ ತಿರ್ಸೋತಿ ಹಂಗೆ ನಡೆದ ನೋಡ್ರಿ ಆಟೋದಾಗ ಕುಂತಿ ಟೇಷನ್ಕ. ಆಯ್ತು, ಒಂದು ಸ್ವಲ್ಪ ಬಾಯಿ ಸಿವಿಗಿರ್ಲ ಅಂತ ಒಂದು ಸ್ವಲ್ಪ ಶೇಂಗಾ ತಿನ್ಕೋತ ನಡೆದ ನೋಡ್ರಿ ಹಂಗೆ ಮುಂದೆ. ಆಯ್ತಪ್ಪ, ಟಿಕೆಟ್ ತೊಗೊಂಡು ಒಂದು ಸ್ವಲ್ಪ ಕುಂದಿರ್ಬೇಕು ನಡೆದಾಗ ಟ್ರೈನ್ ಮಾತ್ರ ಬಂದೇ ಬಿಡ್ತು ನೋಡ್ರಿ. ಟ್ರೈನ್ ಬಂದ ಬಳಕ ಇನ್ನೇನದಪ್ಪ ಕೆಲಸ, ಗೂಳಿ ಥರ ನುಗ್ಗೋದೆ, ಒಳಗೆ ಸೀಟ್ ಹಿಡಿದು ಕುಂದ್ರೋದೆ. ಆಯ್ತು, ಯಾದಗಿರಿಗೆ ಬಂದೇ ಬಿಟ್ವಿ. ಯಾದಗಿರಿಯಿಂದ 10-12 ಕಿಲೋಮೀಟರ್ ದೂರದಲ್ಲಿರುವುದೇ ಮೈಲಾಪುರ. ಮೈಲಾಪುರದಲ್ಲಿ ರಾತ್ರಿ ಬರ್ಲಕ್ಕ 10 ಗಂಟೆ ಆಗಿತ್ತು. ನಾವು ರಾತ್ರಿ ಇಡೀ ಈ ಭವನದಲ್ಲಿನೇ ಮಲ್ಕೊಂಡ್ ಬಿಟ್ಟಿದೀವಿ. ರಾತ್ರಿ ಇಡೀ ನಮ್ಮ ಕಾವಲು ಮಾಡಿದ ಕಾವಲುಗಾರ, ಈ ಕಾವಲುಗಾರನಿಗೆ ನಮ್ಮ ಕಡೆಯಿಂದ ಭೋಜನ. ರಾತ್ರಿ ಇಡೀ ಈ ಭವನದಲ್ಲಿ ಮಕ್ಕೊಂದಿದ್ದೆ ಒಂದಕ್ಕೆ ಇಲ್ಲೇ ನಮ್ಮ ಕಾವಲುಗಾರ ನೋಡ್ರಿ ಹೆಂಗ ಬಾಲ ಅಳಗಾಡಿಸ್ತಾನ. ನಿಯತ್ತಿಗೆ ಇನ್ನೊಂದು ಹೆಸರೇ ಈ ನಮ್ಮ ಕಾವಲುಗಾರ ನೋಡ್ರಿ. ಒಂದ್ ಸ್ವಲ್ಪ ಊಟ ಹಾಕೋದಕ್ಕೆ ನೋಡ್ರಿ ನಮಗೆ ಎಷ್ಟು ಕಾಳಜಿ ಮಾಡತ್ತಾನ. ಯಾವ ಊರ ಏನ್ ಸುದ್ದಿ ಅನ್ನೋದನ್ನ ವಿಚಾರ ಮಾಡ್ಲಾರ್ದೆ. ಇಲ್ಲದ ನೋಡ್ರಿ ಮೈಲಾರಲಿಂಗೇಶ್ವರನ ಬೆಟ್ಟ. ಮೈಲಾರಲಿಂಗೇಶ್ವರನ ಬೆಟ್ಟದ ಸಮೀಪದಲ್ಲಿರುವುದೇ ಈ ಹೊನ್ನಕೆರೆ. ಈ ಹೊನ್ನಕೆರೆ ಒಳಗ ನಾವು ಜೈ ಮೈಲಾರಲಿಂಗೇಶ್ವರ, ಜೈ ಮೈಲಾರಲಿಂಗೇಶ್ವರ ಎಂದು ಮುಳುಗೆದ್ದು ಬಿಟ್ಟಿದೆ ನೋಡ್ರಿ. ಮತ್ತು ಈ ಕೆರೆ ಒಳಗ ಸ್ವಲ್ಪ ಮುಂದಕ್ಕೆ ಹೋದ್ರೆ ಆಳವಾಗಿದೆ ಅಂದಕ್ಕೆ ಸ್ವಿಮ್ಮಿಂಗ್ ಮಾಡಕತ್ತೀವಿ ನೋಡ್ರಿ. ಮುಳುಗಿ ಅಲ್ಲಿಂದ ಮುಳುಗಿ ಮತ್ತಿಲ್ಲಿ ಮುಂದೆ ಹೇಳೋದು ಹೆಂಗೆ ಮಾಡ್ತೇವೆ ನೋಡ್ರಿ ಒಮ್ಮಿದೊಮ್ಮೆಲೆ.
ಆಯ್ತು, ಕೆರೆ ಒಳಗ ಜಳಕ ಮಾಡಿ ದೇವ್ರ ದರ್ಶನ ಮಾಡಕ ಬಂದೆ ನೋಡ್ರಿ. ಆಯ್ತಪ್ಪ, ದೇವ್ರ ದರ್ಶನ ಬೆಟ್ಟ ಹತ್ತಂಬರ್ರಿ ಈಗ. ಅಂತೂ ಕೊನೆಗೂ ಹಂಗೋ ಹಿಂಗೋ ಕಷ್ಟಪಟ್ಟು ಮ್ಯಾಲೆ ಬಂದುಬಿಟ್ವಿ. ಮನೆಗಳು ನೋಡಿ ಹಂಗೆ ಚಿಕ್ಕ ಚಿಕ್ಕದಾಗಿ ಕಾಣುತ್ತಿವೆ ಕೆಳಗಡೆ ನೋಡಿದ್ರೆ. ಆಯ್ತು, ಇವತ್ತಿನ ಬ್ಲಾಗ್ ಇಷ್ಟೇ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ.